ಸದ್ಯ ಆಗೈತಿ 5:30. 4 ಗಂಟೆಗಂದ್ರೆ ಎದ್ದ ಎಲ್ಲ ಜಳಕ ಸ್ನಾನ ಪೂಜಾ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡ ದೇವ್ರಿಗೆ ನಮಸ್ಕಾರ ಮಾಡಿ ಮತ್ತು ಇವತ್ತು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದೆವು ಗುಡ್ಡಾಪುರಕ್ಕೆ. ಇವತ್ತು ಡೇ 2. ಇವತ್ತು ಅವ್ರಿಗೆ ಹೋಗೋದ್ರಿ ಅಷ್ಟೇ ಕೊಟ್ಟಲಗಿ. ಇವತ್ತಿನ ದಿವಸ ಜರ್ನಿ ನಾವು ಕೊಟ್ಟಲಿಗೆ ಹೋಗೋದಾ?
100ಕ್ಕೆ 5 ಮಾರ್ಕ್ಸ್ ಕಮ್ಮಿ ಅದಾವು. 95 ವಯಸ್ಸಿನ ಮುದುಕಿ.
ಹಾ, 95 ವರ್ಷದ ಆಯ್ ಬರತ್ತಾಳ ನೋಡ್ಕೋತ ನಮ್ಮ ಕಡೆ. ಒಂದು 100ಕ್ಕೆ 5 ಮಾರ್ಕ್ಸ್ ಕಡಿಮೆದು. ಇನ್ನು ನಮ್ಮ ಜರ್ನಿ ಸ್ಟಾರ್ಟ್. ಥಂಡಂತೂ ಐತಿ, ನಾರ್ಮಲ್ ಐತಿ, ಅಷ್ಟೊಂದು ಭಾಳನೂ ಇಲ್ಲ. ಜಳಕ ಮಾಡೋಣ ಹೋಯ್ತು. ರಾತ್ರಿ ಪೇನ್ ಕಿಲ್ಲರ್ ಅಂತ ತೊಗೊಂಡು ಮಲ್ಕೊಂಡಿದ್ದು, ಅದಕ್ಕೆ ಕಾಲಾಗಿನ ಕಳೆನು ಕಡಿಮೆ ಆಗಿದ್ದು, ಬಿಸಿನೀರಾಗ ಜಳಕಾತು, ಮೈ ಹಗರಾಗೈತಿ, ಫುಲ್ ಮೈ ಹಗರಾಗೈತಿ. ನಡಾಕ್ ಮಸ್ತ್ ಬರದೈತಿ. ಈಗ ಗಾರ್ ಹವಾ ಐತಿ. ಇವತ್ತು ಕಂಟಿನ್ಯೂ 25 ಕಿಲೋಮೀಟ್ರ್ ಈಗ ಹೋಗ್ಬೇಕು. ಅದಾಗನ ಸಾಯಂಕಾಲ 10 ಕಿಲೋಮೀಟ್ರ್, ಟೋಟಲ್ 35 ಕಿಲೋಮೀಟ್ರ್ ಇವತ್ತಿನ ಜರ್ನಿ ನಮ್ಮದ ಕೊಟ್ಟಲಗಿ ತನಕ. ನಡ್ರಿ ಹೋಗುನು, let's start. ಇವತ್ತು date January 1. Wish you happy new year to all. ಯಾರು ನೋಡತ್ತೀರಿ ವಿಡಿಯೋ ಅವರಿಗೆಲ್ಲ ನಮ್ಮ ಎಲ್ಲ boys ಕಡೆಯಿಂದ.
ಯಾವ ಖಾಲಿ ಅದ ನಾವು ಹ್ಯಾಪಿ ಬರ್ಡೇ.
ಬರೀ ಇಂಥದೆಯಾ?
ವಿಜಾಪುರ ಗುಡ್ಡಾಪುರ ಕೊಟ್ಟಲಗಿ. ಇನ್ನು ಈಗ ಕೊಟ್ಟಲಗಿ ಬಿಜಾಪುರ ಕ್ರಾಸಿಗೆ ಬಂದೆವು. ಈ ರೋಡ ಬಿಜಾಪುರ ಹೋಗೋತೈತಿ, ಇದು ರೋಡ್ ಗುಡ್ಡಾಪುರ ಕೊಟ್ಟಲಗಿ ಹೋಗ್ತೈತಿ. ಕೋಹಳ್ಳಿ 22 ಕಿಲೋಮೀಟ್ರ, ಅದಾಗನ ಅಡಹಳ್ಳಿ 15, ಕೊಟ್ಟಲಗಿ 30. ಇವತ್ತು ಇನ್ನು ಅಡಹಳ್ಳಿ ತನಕ ಹೋಗಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ ಅದಾಗನ ಕೊಟ್ಟಲಗಿ ಹೋಗ್ಬೇಕು. ಅದು ರೋಡ್ ಬಿಜಾಪುರ ಆ ಸೈಡ, ಇನ್ನು ಈ ಕಡೆ ನಾವು ಕೊಟ್ಟಲಗಿ. ನಡ್ರಿ ಹೋಗೋಣ. ಸದ್ಯ 6:30 ಆಗೈತಿ. ಮತ್ತೊಂದು 2 ಕಿಲೋಮೀಟ್ರ್ ನಡ್ಕೋತ ಬಂದು ಒಂದು ಹುಡುಗರು ಕಾಲು ನುಸ್ಕತ್ತು, ಕೈ ಕಾಲ ಒಂದು ಸ್ವಲ್ಪ ತುಳ್ಕೊಂಡು ಮಾಡಿದ್ವು ಪಾದ ಅದೆಲ್ಲ. ಎರಡೆರಡು ಬಿಸ್ಕುಟ್ ತಿಂದು, ಒಂದು ಪಾರ್ಲೇಜಿ ಬಿಸ್ಕುಟ್ ಪುಡಿ ಒಳಗೆ 10 ಬಿಸ್ಕುಟ್ ಇದ್ದು 6 ಮಂದಿ ಪಾಲ ಹಚ್ಚಿ ತಿಂದು. ನಡ್ರಿ ಹಿಂದಿನವ್ರು ಕೆಲವ್ರ ಕೈ ನನ್ನ ಕೈಯಲ್ಲಿ ಆಯ್ತಲ್ಲ ಅನ್ನತ್ತವ್ರವ್ರ ಹಂಗೆ ನಡ್ಕೋತ ನಡ್ಕೋತ ಹೋಗೋನು. ಏನಂತೀರಾ? ಅಷ್ಟೇ. ಇಲ್ಲಿ ದ್ರಾಕ್ಷಿ ಬಾಗ್ ಐತಿ, ಗೊಂಜಾಳ ಅದಾವು. ಏನಂತೀರಿ ಎಲ್ಲರೂ? ನಡ್ರಿ. ಚಲೋ ಐತಲ್ಲ ಅಯ್ಯ? ಚಲೋ ಐತಲ್ಲ? ಚಲೋ ಐತಲ್ಲ? ಹಿಡಿಯೋದು ಮಸ್ತ್ ಐತಲ್ಲ? ನಡ್ರಿ ನಡ್ರಿ ನಡ್ರಿ.
ನಮ್ಮ ಟೂರ್ ಗುಡ್ಡಾಪುರ್.
ನಮ್ಮ ಟೂರ್ ಗುಡ್ಡಾಪುರ್. ಜೈ ಗುಡ್ಡಾಂಬೆ.
ಮುಂದೆ ಹಣ್ಣು ನೋಡ್ಕೊಂಬರೋ ಅಥವಾ ಮುಂದೆ ನಿಲ್ತ.
ಹಂಗ ಮಾಡೋದು, ನಾವು ಮುಂದೆ ನಿಲ್ತೀವಿ, ಹರ್ಕೊಂಬರ್ರಿ.
ಮಾತಾ ದಾನೇಶ್ವರಿ ಮಾತಾ ಕಿ ಜೈ, ದಾನೇಶ್ವರಿ ಮಾತಾ ಕಿ ಜೈ, ಜೈ ಗುಡ್ಡಾಂಬೆ.
ಹರ್ಕೊಂಬರಲ್ಲ ಅದು ಯಾರಿಲ್ಲ ಕುಲಾನ ಐತಿ ಒಂದೇ ಹರ್ಕೊಂಬರ್.
ಏ ಏನ ಆಗಿಲ್ಲವ, ಸಣ್ಣದವ. ಏ ದ್ರಾಕ್ಷಿ ಕಳ್ಳ, ದ್ರಾಕ್ಷಿ ಕಳ್ಳ,
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ.
ದ್ರಾಕ್ಷಿ ಕಳ್ಳ, ದ್ರಾಕ್ಷಿ ಕಳ್ಳ.
ಅಯ್ಯೋ ಹರತ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಅಯ್ಯೋ ಹೊಲ್ಸ್ ಹೊಲ್ಸ್ ಮಾತಾಡ್ದ ಒಟ್ಟ.
ಅವ್ರು ನೀವು ಹಿಡ್ರಿ, ನೀವು ಹಿಡ್ರಿ.
ಅಯ್ಯ ನೋಡಿ ಹೊಲ್ಸ್ ಹೊಲ್ಸ್ ಮಾತಾಡತನು. ಆಯ್ ಹೊಟ್ಟ ಆಡ್ಸ ಹೊಟ್ಟಾಗಿ ಕ್ಯಾ ಮಾರೋ ಅಂತ
ಶ್ರೀಶೈಲದ ಚಾ ಮಾರ್ತಿದ್ದ ನಾ ಹೇಳೋದು.
ಕೆಟ್ಟ ತಗೊಂಡ್ ತಿರ್ಗಾಡ್ತದ.
ಅವನ.
ಯಾರು ಹೇಳಕ್ ಬರ್ಲು ಮಾಡ್ರಿ ಮಾಡಿರ್ಬೇಕ್ರಿ. ಪಾಪ ಏನ್ ನೋಡ್ಲಿ.
ಹಾ ಹಾ ಒಪ್ಪಿತ.
ಹಾ ಹಾ
ಹಾ
ನಕ್ಕೋತ ಮಾಡ್ಕೋತ ಸಿರ್ಸೈಲ್ ಮಂಗ್ಯಾಗ ಒಕ್ಕೋತ.
ಸಿರ್ಸಲ್ ಮಂಗೆ ನನ್ನ ಮಂಗೆ ಎದ್ದುರಿ
ನಂಗಿನ್ನ ಅಣ್ಣ ಆಗಿಲ್ಲ.
ಹೇಳ.
ಶ್ರೀಶೈಲಕ್ಕೆ ಹೋಗಿ ಮಂಗ್ಯಾನ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅಲ್ರಿ, ಶ್ರೀಶೈಲ ಮಂಗ್ಯಾನ.
ಇಲ್ಲ, ನಾನು ಹೊಟ್ಟ ಹಾಕ್ಸಿಡ್ರಿ ಆಯಿ ಸ್ಪೆಷಲ್ ಮಂಗೆ ಅಂದ್ರ.
ಶ್ರೀಶೈಲದ ಮಂಗೆವಳೆಲ್ಲದ್ದು.
ಹೊಟ್ಟ ಹಾರಾಯ್ತು ನೋಡ್ರಿ.
ಶ್ರೀಶೈಲ್ದಾಗ ಮಂಗ್ಯಗಳು ಅಂದಿಲ್ರಿ, ಶ್ರೀಶೈಲ ಮಂಗ್ಯ.
Happy new year. Nagnur ಮರಿ ದಾದಾ ಬ್ರ್ಯಾಂಡ್ ಸುನಾಮಿ ಶಿವ ದಾದಾ ಸುನಾಮಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year from heart. Suryodaya day 2.
ಅಲ್ಲಿ ನಾವು ಗುಡ್ಡಾಪುರಕ್ಕೆ ಹೆಂಗ ಬರ್ತಿದ್ವು, ಭರಾಡ್ಸಿ ಭರ ಬರ್ತಿದ್ವು.
ಈಗ ತೋರ್ಲೆ ಫರ್ರ ತೋರ್ಲೆ, ಈಗ ಫರ್ರ ಅಲ್ಲ ಗುರ್ರ ಗುರ್ರ ಆಗದೈತಿ. ಬಾಯಿಂದ ಹೊಗೆ ಬರದಿತ್ಲಕ್ರಿ,
ನೋಡ್ಲಿ.
ಆಗಲೇ ಬರೋದಿಲ್ಲ ಆಗಿತ್ತು, ಈಗ ಬರದೈತಿ.
ಮುಂದೆ ಹೋದಾಗ ಏನೋ ತೆಗಿಂದ ಬರ್ತೈತಿ.
ಐ ಸ್ವಲ್ಪ ಮಾತಾಡೋದಾರ. ಯಕ್ಕಂಚಿನೂ ಬಂದ್ 3 ಕಿಲೋಮೀಟ್ರ್ ಇನ್ನ ಹಂಗ ಇಲ್ಲಿ ನಮ್ಮ ಗಾಡಿನೂ ಬತ್ ಹಿಂದ ಟ್ರ್ಯಾಕ್ಟರ್ ತೊಗೊಂಡ್ ಬಂದ್ರು ಡ್ರೈವರ್ ಅಣ್ಣ. ಈಗ ಸಮಯ ಆಗೈತೆ ಅಂದ್ರೆ ಎಷ್ಟಂದ್ರೆ ಒಂದ ಮಿನಿಟ್, ಹಾಂ 7:23 ಸಮಯ ಆಗೈತಿ. ನಾವು ಹೊಂಟಿದೇವು ಹಂಗೆ ಯಕ್ಕಂಚಿನ 3 ಕಿಲೋಮೀಟ್ರ್ ಅಲ್ಲಿ ಹೋಗಿ ಒಂದು ಸ್ವಲ್ಪ ಏನ್ರ ತಿನ್ನಾಕ ಸಿಗ್ತೈತೆ ಅಂತ ನೋಡಿ ನಾಷ್ಟ ಅದ ಮಾಡ್ಕೊಂಡು ಸ್ವಲ್ಪ ಏನ್ರ ತಿಂದು ಮುಂದೆ ನಾಷ್ಟ ಮಾಡಕ್ಕೆ ಬರ್ತೈತಿ. ಮತ್ತು ಇಲ್ಲಿ ನಿಪ್ಪಾಣಿ 110 ಕಿಲೋಮೀಟ್ರ, ಉಗಾರ್ 32, ಅಥಣಿ 17 ಕಿಲೋಮೀಟ್ರ್. ಅಂದರೆ ಈಗ 17 ಕಿಲೋಮೀಟ್ರ್ ಅಥಣಿಯಿಂದ ನಡ್ಕೊಂಡು ಬಂದು ನಾವು. ಟ್ರ್ಯಾಕ್ಟರ್ ಬರತೈತಿ.
ಪೂರ ಯಾಕೆ ಗಾಡ್ಯಾಗ ಹತ್ಕತ್ತಾರಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರ, ಏನ್ ಮಾಡ್ತಾರೆ ಆಮೇಲೆ ಇವ್ರು? ಇಲ್ಲ ಇಲ್ಲ ಇಲ್ಲ, ಬಂದ್ರು ಬಂದ್ರು ಬಂದ್ರು. ಆಯ್ ಹೋಗ್ಬೇಕು ಹತ್ತೊಳಗ ಗಾಡ್ಯಾಗ ಆಯ್ ಇದ್ದಾಳಕಿ ಗಾಡಿ ಒಳಗೆ ಹತ್ತಿಳು. ಚಲ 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 ಚಲ. ಯಾಕೆ ನಿಲ್ಸಿರಲ್ಲ ಗಾಡಿ? ನೀರು, ಹಾ ನೀರು ಅದ ತಗೊಳ್ಳೋನು, ಕುಡಿಲಾಕ ನೀರು ಅದ ಒಂದು ಸ್ವಲ್ಪ ತಗೊಳು. ಅಲ್ಲಿಂದ ಇನ್ನು ಮುಂದೆ ಹೋಗಕ್ ಬರ್ತೈತಿ. ಶಹಾಪುರ್ ಗ್ರಾಮದಿಂದ ಗುಡ್ಡಾಪುರವರೆಗೆ ಈಗ ಟ್ರ್ಯಾಕ್ಟರ್ ಬಂದು ನಾಷ್ಟ ಕೊಟ್ಟೋಯ್ತು. ನಾಷ್ಟ ಮಾಡಿದ್ವು. ಇಲ್ಲೇ ಒಂದು ಹಾದಿದಂಡಿ ಅಂಗಡಿ ಇತ್ತು, ಅಲ್ಲಿ ಅಂಗಡಿ ಒಳಗೆ ಕುಂತ ನಾಷ್ಟ ಮಾಡಿಕೊಂಡು ಉಪ್ಪಿಟ, ಕಾಂಕ್ರೀಟ್ ಅದನ್ನ ಚುನ್ಮುರಿ ಚೌಡ, ಆಮೇಲೆ ಫರ್ಸಾನ ಒಂದು ಜರ ಜರ ನಾಲ್ಕು ಕಳ್ಸಿ ಫರ್ಸಾನ ತೊಗೊಂಡು ತಿಂದು ಇನ್ನು ಮತ್ತೆ ಹೊಂಟಿದೆವು. ಟೈಮಿಗೆ ಆಗೈತಿ, ಸಮಯ 7:58. ಇನ್ನು ಉಳ್ದವ್ರ ನಮ್ಕ 3 ಕಿಲೋಮೀಟ್ರ್ ಮುಂದವರು, ಅಲ್ಲಿ ಹೋಗಿ ನಾವು ರೀಚ್ ಆಗ್ಬೇಕು. ಅದ ಗಾಡಿ ಹೋದ ಅಲ್ಲಿ ಅವ್ರಿಗೆ ನಾಷ್ಟ ಕೊಟ್ಟೈತಿ, ಅವ್ರು ನಾಷ್ಟ ಮಾಡಿಸ್ತಾನೆ ನಾವು ಅಲ್ಲಿ ಹೋಗಬಹುದು ಅಂತ ತಿಳ್ಕೊಂಡೆವು. ನೋಡೋಣ. ಆದ್ರೆ ಅವ್ರು 3 ಕಿಲೋಮೀಟ್ರ್ ನಮ್ಗಿಂತ ಮುಂದದಾರ. ಅವ್ರು ಎಕ್ಕಂಚಿ ಒಳಗಿದಾರೆ. ಈಗ ನಾವು ಎಕ್ಕಂಚಿ ಇನ್ನು ನಮ್ಗೆ 3 ಕಿಲೋಮೀಟ್ರ್ ಐತಿ. ಇಲ್ಲಿಂದ 2.5 ಕಿಲೋಮೀಟ್ರ್ ಅಂತರದಾರ ಅವ್ರಿಗೆ. ನಮ್ಗೆ ಹೋಗ್ಬೇಕು ಜಲ್ದಿ ಜಲ್ದಿ. ಇವ್ರಿಗೆ ಹೆಜ್ಜೆ ಒಂದು ಎಳವಲ ಆಗಿದಾವೆ, ಇವ್ರಿಗೆ ಬರಬರಾಗಿದಾರೆ. ಸ್ಪೀಡ್ ಭಾಳ ಸ್ಲೋ ಬರದಾರ ಎಲ್ಲರೂ, ತೊಡಿ ತಿಕ್ಕದಾವಲ್ಲ ಅದಕ್ಕೆ. ಇದ್ಯಾರ್ದು ಪಡ ಐತಿ, ದ್ರಾಕ್ಷಿ ಪಡ. ಅವರಿಗೆ ನನ್ನ ಕಡೆಯಿಂದ ಸಾರಿ, ನಮ್ಮ ಎಲ್ಲರ ಕಡೆಯಿಂದ. ಯಾಕಂದ್ರೆ ದ್ರಾಕ್ಷಿ ತಕೊಂಡ್ ಬಂದು ತಿನ್ನತ್ತೇವ್ ನಾವು ಅವ್ರಿಗೆ. ಬರ್ರಿ ದ್ರಾಕ್ಷಿ ತಿನ್ನೋನು. ಇನ್ನೊಂದು ಸ್ವಲ್ಪ ಹುಳಿ ಅದಾವು, ಭಾಳಾಗಿಲ್ಲ, ತಕೊಂಡ್ ತಂದು ತಿನ್ನತ್ತೇವು. ಸಾರಿ ಎಲ್ಲರ ಕಡೆಯಿಂದ, ನಮ್ಮ ಕಡೆಯಿಂದ ಆ ಪಡದ ಮಾಲಕ್ರಿ. ನೋಡ್ರಿ ತಿನ್ಕೊಂಡ್ ಮುಂದೆ ಹೋಗು ನೋಡಿ. ಇದ ಯಂಕಂಚಿ ತಪೋವನ ಗುರುದೇವ ಮಠ ಇದೆ. ಜೈ ಗುರುದೇವ್ ದತ್ತ ಮಠ ಐತಿ ಒಳಗೆ. ಯಕ್ಕಂಚಿ ಎಂಟ್ರಿ ಸ್ಟಾರ್ಟ್, ಯಕ್ಕಂಚಿ ಸ್ಟಾರ್ಟ್ ಆಯ್ತು ಇಲ್ಲಿಂದ. ಇನ್ನು ನಡ್ರಿ ಯಕ್ಕಂಚಿ ಹೋಗುನು. ಕಾಲಿಗೆ ತಾನ ನೋಡೋದು ಗೊತ್ತಾಗೈತಿ, ನಡಿ ಅಂತ ಹೇಳಕತ್ತಿಲ್ಲ, ಕಾಲು ತಾನ ಹೊಂಟಿದಾವ ಈಗ ಅವು. ನಡ್ರಿ ನೋಡಿಲ್ಲ ಯಕ್ಕಂಚಿ ಆಕಳ, ಯಕ್ಕಂಚಾಗಿನ ಮನಿ, ಯಕ್ಕಂಚಾಗಿನ ಬೇವಿನ ಗಿಡ. ನಡ್ರಿ. ಗುಡ್ಡಾಪುರ ಟೋಟಲ್ 51 ಕಿಲೋಮೀಟ್ರ್ ಇಲ್ಲಿಂದ ಉಳ್ದೈತಿನ್ನ. ಯಕ್ಕಂಚ ದಾಟಿ ಮುಂದೆ ಬಂದು ಒಂದು ಸ್ವಲ್ಪ ಇನ್ನು ಹೋಗ್ಬೇಕು 22 ಕಿಲೋಮೀಟ್ರ್ ಇವತ್ತಿನ ದಿವಸ ನಾವು ಟೋಟಲ್ ಆಗಿ ಇನ್ನು 22 ಕಿಲೋಮೀಟ್ರ್ ಹೋಗ್ಬೇಕು ನಾವು. ಮತ್ತು ಕೂತ್ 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 ಬರತ್ತಾರ ಇವರೆಲ್ಲ, ಆಗೋತೈತಿ ಇವ್ರ ಕೈಯಾಗ. ಮತ್ತು ಕುಂಡ್ರದ ಎಳ್ದ ಕುಂಡ್ರದ ಎಳ್ದ ಚಾಲು ಐತಿ. ಹಿಂಗೊಮ್ಮೆ ಇವ್ರಿಗೆ ಕೂತ್ ಎಳತ್ತ ಹೇಳೋಣ ಕರೆ, ಕೂತ್ರ ಅಂದ್ರೆ ಮ್ಯಾಗ ಎಳಂಗಿಲ್ಲ ಇವ್ರು.
ಈ ಒಮ್ಮೆ ಕೂತಾಳು.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು.
ಕೂತಾಳ ಒಮ್ಮೆ.
ಕುಣ್ಬೇಕು ಅಂದ್ರೆ ಹೇಳ್ಬೇಕು. ನಾ ಕುಣ್ತೀನಿ, ನೀನ್ ಅವ್ನು ಹೋಯ್ತೀರ ಎತ್ಕೊಂಡ.
ನನ್ನ ಕಾಲ ಅದಾಗಲ್ಲ ಅಣ್ಣ, ನಿನ್ನೆ ಅನ್ಸ್ಕೊಂಡ್ ನನ್ನ ಕಾಲ ಆಗಲ್ಲ ಅಣ್ಣ. ಬರ್ರಿ ಬರ್ರಿ, ಶಿಸ್ತ್ಲೆ ಬರ್ರಿ, ಶಿಸ್ತ್ಲೆ.
ಈ ತಿಂಡಿ ಗಿಡ, ತಿಂಡಿ ಗಿಡ,
ಅವನ್ರಲ್ ಕಾಯಿ ಅದಾವ ನೋಡು, ಅವನ್ರಲ್ ಕಾಯಿ ಅದಾವ ನೋಡು.
ಇದು ತಿಂಡಿ ಗಿಡ ಇದು.
ತಿಂಡಿ ಗಿಡ
ಏ ತಿಂಡಿ ಗಿಡ ಇದು.
ತಿಂಡಿ ಗಿಡ ಇವು, ತಿಂಡಿಕಾಯಿ ತಿಂಡಿಕಾಯಿ
ತಿಂಡಿ ಗಿಡ. ನೀವು ಭಾರತ ದೇಶನ ಎಲ್ಲಿ ಹುಡುಕಾಡಿ ಸಿಗಂಗಿಲ್ಲ.
ನೋಡಿ, ತಿಂಡಿಕಾಯಿ ಮುಕ್ಕಳು ಬಿಡ.
ತಿಂಡಿಕಾಯಿ ಮುಖ ಬೇಡ ಇಟ್ಕೊಂಡ್ರೆ ಮುಖ ಎಲ್ಲ ತಿಂಡಿ ತಿಂಡಿ ಮಾಡೋದು.
ತಿಂಡಿಕಾಯಿ ತಿಂಡಿ ಐತಿ, ತಿಂಡಿ ಅಂತಾರ ಅದ ನೋಡು.
ತಿಂಡಿ ಮುಖ ತಿನ್ನಲಿಕ್ಕೆ ತಗೋ.
ಗೋಡೆ ಅಂತ ತೆಗದು ಬಡ್ಕೊಂಡಂಗ ಅದ.
ಒಂದು ವಸ್ತುನ ಗಾಡಿಯಿಂದ ತೆಗೆದು ಬಡ್ಕೋದ್ ಬೇರೆ, ಗಾಡಿಗೆ ಹೋದ್ ಬಡ್ಕೋದ್ ಬೇರೆ.
ಬಡಿಯೋದು ಬೇರೆ, ಗೋಡೆಗೆ ಹೋದ್ ಬಡಿಯೋದು ಬೇರೆ.
ಇಲ್ಲ
ಇದ ಮಾಡ್ಲೆ ತಿನ್ ಶಂಕರಪ್ಪ.
ಹುಂಚಿಕಾಯಿ ಹುಂಚಿಕಾಯಿ. ಏ ನೀವು ವಶೀಕರಣ ಬೀಜ ಬೇಕಾಗಿದ್ದು ನೋಡಿ, ಇಲ್ಲ ನೋಡ. ಏ ನೋಡಿಲ್ಲ, ಏ ವಶೀಕರಣ ಬೀಜ
5 ಕಿಲೋಮೀಟರ್ ಮುಂದೆ ಐತೆ.
ಇವು ವಶೀಕರಣ ಬೀಜ ಅಂತಾರೆ ಇವಕ್ಕೆ. ವಶೀಕರಣ ಬೀಜ ವಶೀಕರಣ ಮಾಡಕ್ಕೆ ಯೂಸ್ ಮಾಡ್ತಾರಂತಾರೆ. ಇದ್ರಾಗ ಶಿವಲಿಂಗನ ಆಕಾರದ ಬೀಜಗಳು ಇರ್ತಾವ.
ಎಲ್ಲಿ ಬೀಜಲ್ ಕಾಣಾರ ನೀವು ಸಟ್ಟ
ಏ ನೋಡಿಲ್ಲ,
ಶಿವಲಿಂಗ ಕರ್ದಾಗ ಎಲ್ದವ್ರಿ ಅವ.
ಬಿಚ್ಚು ನೋಡ್ಲಾ ಆತ್ನಾಗ ಮ್ಯಾಗಿನ ಗಾಬಿ, ಮ್ಯಾಗಿನ ಗಾಬಿ ಬಿಚ್ಚು ನೋಡ, ಶಿವಲಿಂಗ ಆಕಾರದ ಅದ್ರಾಗ ತೋರಿಸ್ತಾನ ನಾನು ನೋಡೋದು.
ಗಾಲ. ಬ್ಯಾಡ ತೆಗಿರಾಗ. ದೂರ ಕೈ
ಶಿವಲಿಂಗನ ಆಕಾರದ ಐತಿ ನೋಡಿ. ವಶೀಕರಣ ಬೀಜನೂ ಅಂತಾರೆ ಇದಕ್ಕೆ. ಸಮಯ 9:02. ಯಂಕಚ್ಚಿ ಪ್ರೌಢಶಾಲೆ ಹತ್ರ ಬಂದಿದ್ದೀವಿ. ಗುಡ್ಡದ ಮೇಲೆ ಇರುವಂಥ ಎಲ್ಲ ಐತಿ ನೋಡಿ. ಇಲ್ಲೇ ತಂದು ಗಾಡಿ ನಿಲ್ಸಾರು. ಇಲ್ಲಿ ಮತ್ತೆ ಹುಡುಗರು ಕೊಂಡಕತ್ತ ಇವ ಎಣ್ಣೆ ಹಚ್ಕೊಂಡ್ ಕುಂತಾವತ್ತ. ಇನ್ನ ಎಣ್ಣೆ ಹಚ್ಕೊಂಡು ಹೊಂಡವ್ರ ಇವ್ರನ್ನ. ಇದ ನೋಡಿ ಯಂಕಚ್ಚಿ ಪ್ರೌಢಶಾಲೆ. ಗುಡ್ಡಾಪುರ 47 ಕಿಲೋಮೀಟ್ರ್ ಉಳಿತೇನ. ಏನು ಮ್ಯಾಲಿಂದ 7 ಕಿಲೋಮೀಟ್ರ್ ಏನಿದ್ಲ ಅದನ್ನ ಮೈನಸ್ ಆಯ್ತಂದ್ರೆ ಹೊಟ್ಟಿಗೆ ಹಾಕ್ತಾರೆ ನಮ್ಮನ್ನ. ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು ನಾವು, ಇನ್ನ ನಡ್ಕೊಂತ ನಡ್ರಿ. ಹಿಂಗ ಇರೋದು, ಹೋಗೋದು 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 ಒಟ್ಟ.
ಅವ್ರ ನೆಲ ಏನದ ನೆಲ ಹಾಕಿ
ಹಾಂ
ಅಲ್ಲಿ ಗಾಯ ಏನ್ರ
ನೆಲ ಗುದ್ದಿ ನೀರು ತೆಗೆದ್ರಿ. ಹಾಂ
ಹಾ ಗಾಳಿ ಹಾಕಿ ಗಾಳಿ ಹಾಕಿ ಮೈ ನುಸ್ಕೊ
ಗಾಳಿ ಗುದ್ದಾಡಿ ಮೈ ನುಸ್ಕೋದು ಹಂಗೈತಿ ಅದು.
ದುಬೈಗೆ ಎತ್ಕೊ. ನೋಡ್ರಿ ಏನು ರಾತ್ರಿ ಉರಿ ಹಚ್ಬಿಡು ಹತ್ತನ್ರಿ ಉರಿ
ನಡ್ರಿ ಉರಿ ಹಚ್ತಂದ್ರೆ ಇದೆಲ್ಲ fur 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 ಎಲ್ಲ ಕಡೆ ಹೋಗ್ಬಿಡ್ತೈತಿ.
water ಚಲೋ ಆಗಿದೆ ಒಟ್ಟ. ಗಾಳಿ ಬಿಟ್ಟೈತಿ ಹಿಂಗ.
ಗುಡ್ಡೆಲ್ಲ ಸ್ವಚ್ಛ ಆಗಿಬಿಡ್ತೈತಿ, ಎಲ್ಲಾನು ಸ್ವಚ್ಛ ಆಗಿದೆ ಗುಡ್ಡೆಲ್ಲ ಕರಾಗ್ ಜಟ್. ನೋಡ್ರಿ ಹಿಂಗ ನಡ್ಕೋತ ಹೋದಿದ ಕಂಟೆಂಟ್ ಇಲ್ಲ ಏನಿಲ್ಲ, ಬರೀ ಇದು ಇದು ನಡೆದು ಹೋಗೋದು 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 ಹೋಗೋದು. ಕಂಟೆಂಟ್ ಇದ್ರಾಗ ಕೊಡಕ್ಕಾಗಲ್ಲ, ಹಂಗೈತೆ ಅದು ಪ್ರವಾಸ. ಬಟ್ ಹೋಗೋದ ಹೋಗೋದ ಇದ ಕಂಟೆಂಟ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನಡ್ಕೋತ ಹೊಂಟಿದೆವು. ಆಲದ ಮರ ನೋಡ್ರಿ ಇಲ್ಲಿ ಯಾವ ರೀತಿ ಐತಂತ, ಎಷ್ಟು ದೊಡ್ಡ ಗಾರ್ ತಂಪು ವಾತಾವರಣ, ಫುಲ್ ಕೋಲ್ಡ್ ಎಸಿಗತೆ, ಎಷ್ಟು ನ್ಯಾಚುರಲ್ ಆಗಿ ಗಾರ್ ಐತೆ ಅಂದ್ರೆ ಅದನ್ನು ನಾನು ನಿಮಗೆ ವರ್ಣನೆ ಮಾಡೋಕ್ಕಾಗಲ್ಲ. ಫುಲ್ ಕೋಲ್ಡ್, ಮಸ್ತ್ ಎನರ್ಜಿ ಕೊಡೋದೈತಿ ಫುಲ್. ಹಿಂಗಿರ್ಬೇಕು ಗಿಡಗಳಿದ್ರೆ ಫುಲ್. ಅವ್ರ ಮೌಂಡ್ ರಥ ತಗೊಂಡಾರ, ಅರ್ಧ ತಾಸು ಒಟ್ಟ ಬೆನ್ನು ಮಾತಾಡಲ್ದ ನಡೆಯೋದಂತ ಹೇಳಿದರು. ಮೈ ಕುಂಡ್ರು ಪ್ಲ್ಯಾನ್ ಹಾಕದಾರ ಅಲ್ಲಿ. ನಡ್ರಿ ಹೋಗೋಣ ಮುಂದೆ ಹಂಗ ನಾವು. ಇಲ್ಲಿ ಹಿಂದೆ ಹೋಗಿ ಬಸ್ ಸ್ಟ್ಯಾಂಡ್ದಾಗ ಕೂತ್ ಬಿಟ್ರಿ ನೋಡಿ ಇಲ್ಲಿ. ನೋಡಿ ಒಬ್ಬೊಬ್ಬರು ಒಬ್ಬೊಬ್ರು ಒಳ್ಳಾಡಕ್ಕೆ ಚಾಲು ಮಾಡಿದವ್ರು ನೋಡಿ. ಅಬ್ಬಾ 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 ಅಬ್ಬಾ. ಅವಾಗಿಂದ ಇದು ಈ ಮೂಮೆಂಟ್ ಸಲುವಾಗಿ ಹಾದಿ ಕಾಯತ್ತಿದ್ರು ಅವ್ರು. ಆತು ಏನು ಹೋಗಿ ಮುಟ್ಟಿದಂಗೆ ಆತಿತ್ತು. ಊರ ಹೆಸರು ನೋಡ್ರಿ, ಈ ಊರಿಗೆ ಬಂದೇವು ನಾವು. ಅದನ್ನ ಮಾತಾಡಿ ಹೇಳಕ್ ಆಗಂಗಿಲ್ಲ, ನೀವು ಹೋದ್ರಿ. ಎಲ್ಲಿ ಅಂದ್ರ ಇಲ್ಲಿ ಸದ್ಯ ಗುಡ್ಡಾಪುರ 44 ಕಿಲೋಮೀಟ್ರ್ ಉಳ್ದೈತಿ, ಕಕ್ಕಮರಿ 14 ಕಿಲೋಮೀಟ್ರ್, 16. ಕಕ್ಕಮರಿ ಮುಂದೆ ನಾವು ಸ್ಟೇ ಮಾಡೋದೈತಿ ಇವತ್ತು. ಇನ್ನು ಕೋಹಳ್ಳಿ ಹೋಗ್ಬೇಕು ನಾವು. ಕೋಹಳ್ಳಿ ಏನ 5 ಕಿಲೋಮೀಟ್ರ್ ಐತಿ ನಾ ಕೋಹಳ್ಳಿಗೆ ಹೋಗ್ಬೇಕು. ಅದ್ರೊಳಗೆ ಇವ್ರನ್ನ ಜಕ್ಕನ್ ತೋರಿಸ್ತಕ ಸಾಕಾಗದೈತಿ. ಈಗ ಟೈಮ್ ಎಷ್ಟಾಯ್ತಂದ್ರೆ 10:41 ಟೈಮ್ ಐತಿ. ಈಗ ಬರೀ ಇಷ್ಟೇ ಜಗ್ಗಿದೇವು ಹಾದಿ ನಾವು. ಅವಾಗ ಹೋಗಿದ್ರು ಹೋಗಿರ್ತಿದ್ದು ಈಗ ಅಲ್ಲಿ. ಆದ್ರೆ ಈಗ ಭಾಳ ಟೈಮ್ ಆಗದೈತಿ, ಬಿಸಿಲು ಬಡಿಯದೈತಿ, ಇನ್ನು ದಾರಿ ಸಾಗುವತ್ತಾಗೈತಿ. ಸುಮ್ಮ ಟೈಮ್ ವೇಸ್ಟ್ ಆಯ್ತು. ನಡು ಬರ್ತಾ ಬರ್ತಾ ಎಲ್ಲರೂ ಜಕ್ಕೊಂಡ್ ಬರ್ತ್ರಾಗ ಟೈಮ್ ವೇಸ್ಟ್ ಆಯ್ತು. ಏನೂ ಮಾಡೋಕ್ಕಾಗೋದಿಲ್ಲ, ಏನೂ ಹೋಗಬೇಕೇನು. ಅಡಹಳ್ಳಿ ಒಳಗೆ ಬಂದೀವಿ ಈಗ. ಅಡಹಳ್ಳಿ ಇಲ್ಲೇ ಜಾತ್ರೆ ಉತ್ಸವ ಚಾಲು ಇರಬಹುದು ಬಹುಶಃ. ಈ ರೀತಿ ಐತಿ ಅಡಹಳ್ಳಿ. ಇನ್ನು ಕೋಹಳ್ಳಿ ಇಲ್ಲಿಂದ 2 ಕಿಲೋಮೀಟ್ರ್ ಐತಿ. ನಡಿಲಾಕ ಆಗೋತ ಯಾರಿಗೂ. ಅದಕ್ಕೆ ಇನ್ನೂ ಊಟ ಇಲ್ಲ ಏನಿಲ್ಲ. ಸಮಯ 12 ಗಂಟೆ ಆಗಿ ಒಂದು ನಿಮಿಷ ಆಗೈತಿ ಅಂತಿನ. ಊಟದ ಏನು ಬೇಡ ಅಂದೆವು. ಇನ್ನೊಂದು ರೆಸ್ಟ್ ಏನು ಮಾಡೋದಿತ್ಲೆ, ಹೋಗಿ ಮಕ್ಕೋದಿತ್ಲೆ. ಅದೊಂದು 6ರಿಂದ 7 ಕಿಲೋಮೀಟ್ರ್ ಹೋಯ್ತಂದ್ರೆ ಅಲ್ಲಿ ಮಲ್ಕೋದೈತಿ ನಾಟಕ. ಅದಕ್ಕೆ ಊಟದ ಏನು ಬ್ಯಾಡ ಅಂದ. ಇನ್ನೊಂದು ತಾಸು ಮಕ್ಕೊಂಡಿಲ್ಲಿ ಒಂದು ಗುಡಿ ಸಿಕ್ಕಿತ್ತು. ಇಲ್ಲಿ ನಡುವು ಹೋಗ್ತಾ ಯಾವ ದೇವಸ್ಥಾನ ಅಂದ್ರೆ ಇದ ಯಾವ್ದಿತ್ತು ಗೊತ್ತಿಲ್ಲ, ಒಳಗೆ ನೋಡ್ಬೇಕು. ದೇವಿ ಗುಡಿ ಐತಿ ಯಾವುದಾದ್ರು. ಅಲ್ಲಿ ಇನ್ನೊಂದು ತಾಸು ಮಕ್ಕೊಂಡ ಇಲ್ಲಿಂದ ಆಯ್ತು ನಡ್ಕೋತ ನೆಟ್ಟ ಸಾಯಂಕಾಲ ಊಟಕ್ಕೆ. ಮಧ್ಯಾಹ್ನ ಊಟ ಬ್ಯಾಡ ನಮಗೆ, ಸಾಯಂಕಾಲ ಊಟಕ್ಕೆ ನೆಟ್ಟಕ್ಕೆ ಹೋಗೋದೇನು. ಎಲ್ಲ ಮಕ್ಕೊಂದ್ಬಿಟ್ರು ನೋಡ್ರಿ ಅವ್ರು. ಈ ರೀತಿ ಬಹುಶಃ ಕಾಳಿ ಗುಡಿ ಇರ್ಬೇಕದು. ಶಂಭೋ ಕಾಳಿ ದೇವಿ, ಜೈ ಆಂಜನೇಯ. ಶಕ್ತಿ ಕೊಡುವ. ನಡ್ಕೋತ ಹೋಗಾಕ ಭಾಳ ಸುಸ್ತಾಗದೈತಿ, ಸುಸ್ತು ಕಡಿಮೆ ಮಾಡುವ. ಟೈಮ್ ಆಗೈತಿ 1:25. ಈಗ ಮಕ್ಕೊಂಡಿದ್ದು ಒಂದು ತಾಸು ಮಕ್ಕೊಂಡು ಇನ್ನು ನಾನ್ ಸ್ಟಾಪ್ 5 ಕಿಲೋಮೀಟ್ರ್ ತನಕ ನಡ್ಕೋತ ಹೋಗ್ಬೇಕು. ನಡ್ಕೋತ ಯಾಕಂದ್ರೆ ನಮ್ದು ಹಾದಿ ಕಾಯತ್ತಾರ ಎಲ್ಲರೂ. ಅವ್ರು ಇನ್ನೂ ಯಾರೂ ಊಟ ಮಾಡಲಿಲ್ಲ ಅಂತ ನಾವು ಬರೋ ಸಂಬಂಧ ವೇಟ್ ಮಾಡ್ತಾರೋ. ಅದಕ್ಕೆ ನಾನ್ ಸ್ಟಾಪ್ ನಡ್ಕೋತ ಹೋಗ್ಬೇಕು. ನಾವು ಒಂದು ಸ್ವಲ್ಪ ಮೊಬೈಲ್ ಚಾರ್ಜಿಂಗ್ ಹಾಕ್ಕೊಂಡು ಗುಡ್ಯಾಗ, ಅದಕ್ಕೆ ತಗೊಂಡ್ ಬರ್ಕ ಲೇಟ್ ಆಯಿತು. ಅವರೆಲ್ಲ ಒಂದಿಷ್ಟ ನಡ್ಕೋತ ಮುಂದೆ ಹೋಗಿದವರು. ಇನ್ನು ನಾನ್ ಸ್ಟಾಪ್ ನನಗೆ ಫುಲ್ ಎನರ್ಜಿ ಐತಿ, ಅವ್ರಿಗೆ ಭಾಳ ತ್ರಾಸಾಗೈತಿ. ಇನ್ನು ಕಂಟಿನ್ಯೂ ಹೋಗಿಬಿಡ್ಲು. ಲೇಟ್ ಆಗನೆ ಶಿವತಾತ ಕರಿಕ ಬಂದ ಟ್ರ್ಯಾಕ್ಟರ್ ತಗೊಂಡು. ಈಗ ಇಲ್ಲಿ ನಡುವು ಬಂದೆವು, ಎಲ್ಲರೂ ಊಟಕ್ಕೆ ಕೂತಾರು. ಇನ್ನು ಇಲ್ಲಿ ಟ್ರ್ಯಾಕ್ಟರ್ದಾಗ ಕರ್ಕೊಂಡ್ ಬಂದ್ರಿ ಇಲ್ಲಿ ತನಕ ಟ್ರ್ಯಾಕ್ಟರ್ದಾಗ. ಇನ್ನು ಊಟ ಮಾಡೋದ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಒಂದು 10 ಕಿಲೋಮೀಟ್ರ್ ನಡ್ಕೋತ ಹೋಗೋಣ. ಎಲ್ಲರೂ ಊಟ ಮಾಡಿರಿ ಚಂದಂಗೆ, ಸಾವ್ಕಾಸ್ ತಗೋರಿ, ಕಾಣತ್ತೀರಿ ಎಲ್ಲರೂ. ತುತ್ತು ಸಣ್ಣ ಹಾಕ್ರಿ. ಈಗ ಇಲ್ಲಿ ನಮ್ಮ ಸಾವ್ಕಾರ ಗಾಡ್ಯಾಗ ಸಾಮಾನು ಇಡಕ್ ಬರತ್ತನು. ಹೆಂಗ್ ಕಾಣತ್ತ ಅಂದ್ರ ಹೊರಹೋಯ್ತ ಮೇಳು ಇಡ್ತಾಳಗ. ಇಲ್ಲಿ ಮ್ಯಾಗೇರಿ ಗಾಡ್ಯಾಗ ಸಾಮಾನು ಹಾಕೊಳ್ಳೋಣ.
ಹಾ, ನಂದಲ್ಲ.
ಡಾಲಿ. हाँ, गरम गरम की चाय, गरम चाय की प्याली हो, उसे ವಾಲಿ
ಮೇಡಮ, ಈಗ
ನಾನು ಎಲ್ಲಿದ್ದೀನಿ ಅಲ್ಲಿ ರೀಚಾರ್ಜ್ ಇಲ್ಲ, ಅವೈಲೇಬಲ್ ಇಲ್ಲ.
ಹೂ. ಮುಂದಿನ ಬ್ಯಾಡ ನಡ್ರಿ. ಗರಂ ಗರಂ ಚಾ ಕುಡಿಯೋದ ಟೈಮ್ ಆಗೈತಿ ಈಗ 3:39. ಚಾ ಕುಡಿದೈತಿ. ಆಟೋ ತನಕ ನಾಲ್ಕಾತೈತಿ.
ಹಾದಿ ಹಿಡಿಯೋದು, ಹಾದಿ ಹಿಡಿಯೋದೈತಿ.
ಹಾದಿ ಹಿಡಿದಿ.
ಚಾ ಕುಡಿದೈತಿ, ಹಾದಿ ಹಿಡಿಯೋದು,
ಹಾಂ, ಮತ್ತೊಮ್ಮೆ ಡೈಲಾಗ್ ರಿಪೀಟ್. ಚಾ ಕುಡಿದೈತಿ.
ಹಾದಿ ಹಿಡಿಯೋದೈತಿ.
ಹಾಂ, ಎಷ್ಟು ಸದ್ಯ ಈಗ ಕಕಮರಿ 8 ಕಿಲೋಮೀಟ್ರ್ ಐತಿ ಇಲ್ಲಿಂದ. ಇಲ್ಲೊಂದು ದುರ್ಗಾದೇವಿ ದೇವಸ್ಥಾನ ಐತಿ. ಮುಂದೊಂದು ಸಣ್ಣದ ಆಲದ ಗಿಡ ಐತಿ. ಈ ರೀತಿ ಕಕಮರಿದಿಂದ 4 ಕಿಲೋಮೀಟ್ರ್ ಮ್ಯಾಲ ನಾವು ಇವತ್ತು ರಾತ್ರಿ ಸ್ಟೇ ಮಾಡ್ಬೇಕು. ಈಗ ಆಗೈತಿ 4:15 ಟೈಮಿಂಗ್ ಆಗೈತಿ. ಇನ್ನು ಕಕಮರಿ ಇಲ್ಲಿಂದ 8 ಕಿಲೋಮೀಟ್ರ್ ಐತಿ. ಇಲ್ಲಿ ಡಾಲ್ಗಳು ನೋಡ್ರಿ ಇಲ್ಲಿ. ಬಹುಶಃ ಇಲ್ಲಿ ಏನೋ ಒಂದು ಐತಿ ಎನರ್ಜಿ. ಅಂದ್ರೆ ಈ ಡಾಲ್ ಏನು ನೋಡೋದಿರಲ್ಲ,
ಗೊಂಬೆ ಗೊಂಬೆ ನಿಮ್ಮ ಮನೆ ಬಾಯಿ
ಗೊಂಬೆಗಳ ಇವು ಏನೋ ಒಂದು ವಿಚಿತ್ರ ಸೂಚನೆಯನ್ನು ಕೊಡತ್ತಾವ ನಮ್ಗೆ. ಅದು ಏನು ಅನ್ನೋದ ನಿಮಗೆ ಗೊತ್ತಾಗಿರ್ಬೇಕಂತ ಅನ್ಕೋತೇನ.
ನೀವು ಫೋನೇ ಕೊಟ್ರೆ ಹಿಡ್ದಾಕ್ತೀರಿ.
ಹಂಗ ಇರ್ತೈತೆ.
ಈಗ 4 ಕಿಲೋಮೀಟರ್ ನಡೆದು, 4.
4 ಕಿಲೋಮೀಟ್ರ್ ಅಲ್ಲ, 1 ಕಿಲೋಮೀಟ್ರ್ ಬಂದು ಇಲ್ಲಿ ನೋಡ್ರಿ ಇಲ್ಲಿ
ಒಂದ ಒಂದ ಈಗ
ಈಗ ಹತ್ತು ಪಾಯಿಂಟ್ 4 ಕಿಲೋಮೀಟರ್ ಬರ್ತೀರಿ.
1 ಕಿಲೋಮೀಟರ್ ನಡೆದು.
ಏ 7 ಕಿಲೋಮೀಟರ್ 8 ಕಿಲೋಮೀಟರ್ ಹೋಗ್ಬೇಕ್ರಿ.
ಯಾವ ರೀತಿ ಐತಿ. ಹಿಂಗೆ ನಮ್ಮ ಸೈಡ್ ಇತ್ತಂದ್ರೆ ಆಟ ಆಡ್ಕ್ಯಾಡ್ ಚಂದ ಇರ್ತೈತಿ ಕರೆ.
ಆಟ ಆಡಕ ಇದು ಆಟ ಆಡಕ ಅಂತೀರಿಲ್ಲ, ಎಲ್ಲ ಹೀತ ಹೊಲ್ಸ್ ಮಾಡ್ತಾರ ನಮ್ಮ ಕಡೆ.
ಪಿಕ್ಚರ್ ಶೂಟಿಂಗ್ ಎಲ್ಲ ಎಲ್ಲಿ ಆತಾವ್ರಿ? ಇಲ್ಲೇ ಆತಲ್ಲ ಫೈಟಿಂಗ್
ಹಾಂ
ಪಿಕ್ಚರ್ ಶೂಟಿಂಗ್ ಎಲ್ಲ ಇಲ್ಲೇ ಆತಾರ ಫೈಟಿಂಗ್ ಸೀನ್.
ಹಾಂ, ಫೈಟಿಂಗ್ ಸೀನ್ ಇಂಥದ್ರಾಗ ಆತಾವ್ರಲ್ಲ ಪಿಕ್ಚರ್. ಓಪನ್ ಏರಿಯಾ ವ್ಯೂ ಮಸ್ತ್ ಆತವು.
ಮ್ಯಾಲಿನ
ಅದು ಗೊತ್ತಾಗೋದೈತೆ, ಇಟ್ಟಿಟ್ಟು ಜಾಗ ತಗೊಂಡಿರ್ತಾರೆ, ಗೊತ್ತಾಗೋಲ್ರು.
ಇಲ್ಲ, ಅದೆಲ್ಲ ಗ್ರೀನ್ ಮಾಡ್ತಾರ್ರಿ. ರಾಮತೀರ್ಥ
ಕೊಟ್ಟಲಗಿ 13 ಕಿಲೋಮೀಟ್ರ್ ಉಳಿದೈತಿ. ಕೊಟ್ಟಲಗಿ ಸಮೀಪ ಹೋಗಿ ಸ್ಟೇ ಮಾಡೋದು ಅನ್ಸೋ. ರಾಮತೀರ್ಥ, ರಾಮತೀರ್ಥದ ಹಿಸ್ಟ್ರಿ ಏನ್ರಿ?
ಇದು ಅವ್ರ ಜನ್ಮಸ್ಥಳ, ದಾನಮ್ಮದೇವಿ ಜನ್ಮ.
ಹೌದು. ಏ ಇಲ್ರಿ, ಅವ್ರದ್ದು ಉಮ್ರಾಣಿ.
ಏ ಇಲ್ಲ, ಜನ್ಮಸ್ಥಳ ಉಮ್ರಾಣಿ.
ಉಮ್ರಾಣಿ ಜನ್ಮ, ದಾನಮ್ಮದೇವಿ ಜನ್ಮಸ್ಥಳ ಉಮ್ರಾಣಿ.
ಜನ್ಮಸ್ಥಳ ಉಮ್ರಾಣಿ. ಇದು ರಾಮತೀರ್ಥ.
ರಾಮ ಅಂತ ಹೆಸರು, ರಾಮನ ತೀರ್ಥ ಅಂತ ಯಾಕೆ ಹೆಸರು ಬತ್ತ ಹೇಳ್ರಿ?
ಅಲ್ಲಿ ರಾಮತೀರ್ಥ ಗುಡಿ ಒಂದ್ ಐತ್ರಿ ರಾಮಂದು, ದೊಡ್ಡದೈತಿ, ಪುರಾತನ ಗುಡಿ ಐತಿ.
ಐತ್ರಲ್ಲ, ದೊಡ್ಡದೈತ್ರಿ. ಹಾಂ,
ಕಾಣದ
thank you. Chocolate ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇದು ಅಂದ್ರೆ ಮೇನ್ ಇದನ್ನ ಅಂದ್ರೆ ವರ್ಷನಾಗ ಒಮ್ಮೆ ತಗ್ಗು ದಾನ ಐತಿ.
ಸಿದ್ದೇಶ್ವರಪ್ಪ ಗೌಡ್ರಿ.
ಫ್ರೆಶ್ ಆಗಕ್ಕೆ ಬರ್ತೀರ ಅವ್ರು. 8 ದಿವಸ ಇರ್ತಾರೆ ಈ ಆಶ್ರಮದಾಗ.
ಹಾಂ ರೀ, ಇದ ಆಶ್ರಮ ನೋಡ್ರಿ.
ಕಕಮರಿ ಆಶ್ರಮ.
ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು
ಅಲ್ಲಿ ಬೋರ್ಡ್ ಐತಿ, ಬರುವಂಥ ಆಶ್ರಮ ವರ್ಷದಲ್ಲಿ ಒಮ್ಮೆ
ಬರುವಂಥ ವರ್ಷದಲ್ಲಿ ಒಮ್ಮೆ 8 ದಿವಸ ಇಲ್ಲಿ ವಸ್ತಿಗೆ ಫ್ರೆಶ್ ಆಗೋ ಸಂಬಂಧ ಬರ್ತಿದ್ರಂತ ಸಿದ್ದೇಶ್ವರಪ್ಪ ಗೌಡ್ರಿ.
ಬೋರ್ಡಲ್ಲಿ.
ಹಾಂ, ಅದ್ರ ಬೋರ್ಡಲ್ಲಿ ಐತಿ, ಮುಂದೆ ತೋರಿಸ್ತೇನೆ ನೋಡ್ರಿ. ಬೋರ್ಡ್ ಐತ್ರಿ.
Shri Siddeshwara Appuಗಳು ನಡೆದಾಡುವ ದೇವರು. ಇಲ್ಲಿಂದನ ರಸ್ತೆ ಐತೆ, ಅದಕ್ಕೆ ಆಶ್ರಮಕ್ಕೆ ಹೋಗಕ್ಕೆ ರಸ್ತೆ ಐತಿ ಇಲ್ಲಿ. ಇನ್ನು ಗುಡ್ಡಾಪುರ 31 ಕಿಲೋಮೀಟ್ರ, ಕಕಮರಿ ಬರೀ 1 ಕಿಲೋಮೀಟ್ರ.
ವಸ್ತಿ ತಳ ಹತ್ಯಾಕ ಬಂದೈತಿ.
ವಸ್ತಿ ತಳ ಹತ್ಯಾಗ ಬಂದೈತಿ. ಇನ್ನು ವಸ್ತಿ ತಳ ಒಟ್ಟ 4 + 1 5 ಕಿಲೋಮೀಟ್ರ್ ಮ್ಯಾಗ ಐತಿ.
ಕಿಲೋಮೀಟ್ರ್ ಐತಿ.
5 ಕಿಲೋಮೀಟ್ರ್ ಮ್ಯಾಗ ಐತಿ. ಟ್ರ್ಯಾಕ್ಟರ್ ಎಲ್ಲಿ ಕಾಣುವತ್ತೈತಿ.
ಸರ್ಕಾರಿ ಗೌರ್ಮೆಂಟ್ ಸಾಲಿ.
ಹಾಂ.
ಸಾಲ್ಯಾಗ ನೀರಿಂದೆಲ್ಲ ವ್ಯವಸ್ಥೆ ಮಾಡ್ಯಾರು.
ಹಾಂ.
ಸರ್ಗಳು ಊಟದ ಭೀ ವ್ಯವಸ್ಥೆ ಮಾಡ್ಯಾರು.
ಹ್ಞೂ.
ಕರೆ ಹೋಗಿ ನಾವು ಕುದಿಸ್ಬೇಕಾಗೈತಿ.
ಹಾಂ, ನಾವು ತಿನ್ಬೇಕು.
ಮಾಡಿದ್ಮೇಲೆ ನಿಮ್ಗೆ ಮತ್ತೊಮ್ಮೆ ಇದು ಮಾಡ್ತೇವೆ ವಿಡಿಯೋ.
ಭೋಜನಕ್ಕೆ ನಡ್ರಿ. ಕಕಮರಿ ಎಂಟ್ರಿ ಆಗೋನು. ಕಕಮರಿ ನೋಡೋರಂತ ಯಾವ ರೀತಿ ಐತಿ.
ಬರ್ರಿ ನೀವು.
ಇಲ್ಲ ಐತಿ.
ಏ ನಾಗಮಾಮ, ಈ ಕಡೆ ಬಾ.
ನಾಗೋಬಾ ನಾಗೋಬಾ ಡೊಳ ಎಲ್ಲ ಆಗಲ್ಲ. Tick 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 tick.
ಬೆಲೂನ್ ತಿನ್ನಾಗಿ ನಿಗಾನಿ.
ಡೋಲಾ लागला ಇಲ್ಲಿದೆ ಬಾರೋ ಮಾಮ.
ಹಾ, ಯಾರು ಜಿಗಾರ ಇದ್ರಲ್ಲ ಕೆರ್ಯಾಗ?
ಈಕಿ ನೋಡಿ, ಆ ಕಡೆ ಐತ್ ನೋಡಿ.
ಹಾ, ಇಲ್ಲಿ ಬರ್ರಿ ಬರ್ರಿ. ಹಾ, ಇಲ್ಲೇ ಇಲ್ಲಿ.
ಏ ಹಾವು ಹಾವು ನೋಡಿ ಇಲ್ಲಿ, ಹಾವು ನೋಡಿ. ಏ ಬತ್, ಇಲ್ಲೇ ಬತ್.
ನೀವು ವಿಡಿಯೋ ಮಾಡತ್ತೀರಂತ
ಹಡ್ದಾವ ನೋಡ್ರಿ.
ಎಲ್ಲಿ ನೋಡ್ಬಾ ಇಲ್ಲಿ, ಎಷ್ಟು ಮಸ್ತ್ ಐತಿ ಹಾವು. ಹಾವು ನೋಡಿಲ್ಲ.
ಹಡ ಜಿಗಿದೈತೆ ಮ್ಯಾಲ. ಅದ್ರ ಜಾಗ ಐತಿ, ಇಲ್ಲ ಮನಿ ಐತಿ ಅದು.
ಮನಿ ಐತಿ ಇಲ್ಲೇ ಎಲ್ರಿ ನೋಡತ್ರ.
ಮನಿ ಐತಿ.
ಎಷ್ಟು ಮಸ್ತ್ ಐತಲ್ಲ. ಈಗ ತೆಲಸಂಗ ಕಕಮರಿ ಬಂತು.
ಇಲ್ಲಿ ನೋಡ್ರಿ.
ಕಕಮರಿದಿಂದ ಒಂದ 3 ಕಿಲೋಮೀಟರ್ ಮುಂದೆ ಹೋಗ್ಬೇಕಿನ. ಅಲ್ಲಿ ನಮ್ಮ ಟೀಮ್ ಒಂದ ಮುಂದೆ ಹೋಗೈತಿ. ಅಲ್ಲಿ ಇವತ್ತು ಸ್ಟೇ ಐತಿ. ಕಕಮರಿ ಇನ್ನೊಂದು ಸ್ವಲ್ಪ ಮುಂದೆ 3 ಕಿಲೋಮೀಟರ್ ಹೋಗ್ಬೇಕು.
ಕೆಟ್ಟ ಕಾಲ್ ನುಗ್ತಾವ್ರಿ.
ಕಕಮರಿ ಯಾವ ರೀತಿ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನಮ್ಮ ಜೊತೆ ಮತ್ತೊಬ್ರ ಜೋಡ್ಯಾಗ್ಯಾರು ಎಲ್ಲಾರು. ಹಾ, ಹೇಳ. ಜೈ ಹರಿ ವಿಠಲ, ಶ್ರೀ ಹರಿ ವಿಠಲ, ಜೈ ಹರಿ ವಿಠಲ, ಶ್ರೀ ಹರಿ ವಿಠಲ.
ಮುಂದ. ಮುಂದ. ಮುಂದ.
ಕಕಮರಿ ಊರ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಹಾರ್ದಿಕ ಸ್ವಾಗತ ಎಲ್ಲರಿಗೆ. ಫಂಕ್ಷನ್ ಐತಿ ಇವತ್ತು ನೈಟ, ಬಂದ್ಬಿಡ್ರಿ ಎಲ್ಲರೂ ನೋಡಕ. ಯಾರ ಹಳಿ ಹಳಿ ಯಾರ್ಯವ್ರ? ರವಿಚಂದ್ರ. ಹಾ, ರವಿಚಂದ್ರ ಬರಾರ್ದಾರ. ರವಿಚಂದ್ರ ಪ್ರಸಿದ್ಧ ಕಕಮರಿ ಕಾಲೇಜು. ಎಲ್ಲ ಆಲ್ ಬ್ರಾಂಚಸ್, ITI, PUC
ಅಲ್ಲಿ ತೋರ್ಸ್ಲಾ ಅದ್ರದ್ದು.
ಎಲ್ಲ ಐತಿ ಇಲ್ಲಿ. ಪದವಿ ಪೂರ್ವ ಇಷ್ಟ ಎಲ್ಲ ಅದಾವ ಇದ್ರೊಳಗ. ITIನೂ ಐತಿ. ಇಷ್ಟು ಕಾಲೇಜ್ ಐತಿ ಅದು. ಸುಪ್ರಸಿದ್ಧ ಕಕಮರಿ ಅದ, ಚಲೋ ಐತಿ.
ಸಮಯ 6:31. ಸಮೀಪ ಬಂದೆವು. ಕೊಟ್ಟಲ್ಗಿರಲ್ಲ, ಕೊಟ್ಟಲಗಿ ಒಂದು 2 ಕಿಲೋಮೀಟ್ರ್ ಐತಿ ಆಲ್ಮೋಸ್ಟ್ ಅಷ್ಟೇನ. ಅಲ್ಲೇ ಸ್ಟೇ ಮಾಡೋದು ಇವತ್ತ. ನಡ್ರಿ ಹೊಂಟಿದೆವು. ಸಾಯಂಕಾಲ ಆಗೈತಿ, ಅಂದ್ರೆ ಒಂದು ಸ್ವಲ್ಪ ಕಣ್ಬೆಳಕೈತಿ, ಕಾಣತೈತಿ, ಅಷ್ಟೇನು ಭಾಳ ಏನು ಕತ್ಲಿಲ್ಲ. ಹೋಗ್ಬೋದು ರೋಡ್ ಮ್ಯಾಗ ಗಾಡಿಗಳದಾವ ಒಂದೊಂದು ಒಂದೊಂದು, ಅಷ್ಟ್ರ ಬೆಳಕದ ಮ್ಯಾಗ ಹೋಗ್ಬೋದು. ಇನ್ನೂ ಒಂದು ತಾಸು ಹೆಂಗೂ ನಡಿಬೋದು, ಆರಾಮ ಹೋಗ್ಬೋದು. ಅದ್ರ ಮುಂದೆ ಕತ್ಲೆ ಐತಂದ್ರೆ ಒಂದು ಸ್ವಲ್ಪ ದನಸ್ಥಿತಿ ಅಷ್ಟೇ. ಸದ್ಯಗ ಕೊಟ್ಟಲಗಿ 1 ಕಿಲೋಮೀಟ್ರಿಂದ 1.5 ಕಿಲೋಮೀಟ್ರ್ ಅಷ್ಟೇ ಉಳಿದೈತಿ. ಆದ್ರೆ ಇನ್ನೂ ನಾವು ಹೋಗ್ಬೇಕಾಗಿದ್ದು ಕೊಟ್ಟಲಗಿ ದಾಟಿ 2 ಕಿಲೋಮೀಟ್ರ್ ಹೋಗ್ಬೇಕು ನಾವು. ಅದಕ್ಕೆ ಒಂದು ಸ್ವಲ್ಪ ಕೂದೆವು, ಹಿಂದೆ ಉಳ್ದವ್ರು ಬರತ್ತಾರ ಅವ್ರ. ಇನ್ನು ಅಲ್ಲಿ ಹೋಗಿ ಮಲ್ಕೋಬೇಕು. ಹೊಂಟಿದೆವು, ಕತ್ಲೆ ಐತಿ, 7:30 ಟೈಮ್ ಆಗೈತಿ ಈಗ. ನೋಡೋಣ ಹೋಗೋದಂಗೆ. ಮತ್ತೆ ಹೆಕ್ಟರ್ ತೊಗೊಂಡು ಬಂದ್ರಿ ಇವ್ರ. ನಡ್ರಿ ಹೋಗೋಣ, ನಡ್ಕೊಂತ ಹೋಗ್ಬೇಕು ಒಟ್ಟ. ಈಗ ಸದ್ಯ ಕೊಟ್ಟಲಿಯಿಂದ ಮುಂದೆ ಒಂದು ಬರ್ತಾ ಸಾಲಿ ಹತ್ತೈತಿ. ಆ ಸಾಲಿ ಒಳಗೆ ಬಂದು ಸ್ಟೇ ಮಾಡಿದೆವು. ಇಲ್ಲಿ ಐತಿ ಸಾಲಿ ರೀತಿ. ಇಲ್ಲದಾರ ನೋಡಲ್ಲ ಮಲೆಗಾರ ಇಲ್ಲಿ. ಅಂತ ಹೊರಗ ಆಚಾರ್ಯ ಅಡಿಗೆ ಮಾಡದಾರು. ಟೈಮ್ ಆಗೈತಿ 8:35. 8:35 ಟೈಮಿಂಗ್ ಐತಿ. ಮೊಬೈಲ್ ಚಾರ್ಜಿಂಗ್ ಇಲ್ಲ. ಇಡೀ ಸಾಲಿ ಒಳಗ 2 ಪಾಯಿಂಟ್ ಚಾರ್ಜರ್ ಅದಾವ, 2 ಪಾಯಿಂಟ್ ಅದಾವ ಚಾರ್ಜರ್ದು. ಇಲ್ಲಿ ಆಚಾರಿ ಗೋಳ. ಹಾ, ಅಡಿಗೆ ನಡ್ದೈತಿ ಈಗ. 8:35 ಆಗೈತಿ, ಅಡಿಗೆ ನಡ್ದೈತಿ. ಇಲ್ಲಿ ಆಚಾರ್ಯಗಳು ಗ್ಯಾಸ್ ಸಿಲಿಂಡರ್ ಟಾಕಿ ಮ್ಯಾಗ ಕೂತ ಅಡಿಗೆ ಮಾಡದಾರ. ತಿರ್ದೇ ತಿರ್ಕದಾರ ಅತ್ನ. ಇಲ್ಲಿ ಜೋಡಿ ಆಚಾರಿ ಇಲ್ಲೆಲ್ಲ ಕೂದರು ಅಂತ. ಇಲ್ಲಿ ಒಳಗ ಬಾಕಿದವ್ರು ಮಕ್ಕೊಂಡಾರ.
ಸೆಕ್ಯೂರಿಟಿ ಗಾರ್ಡ್.
ಗುರುಗಳ ಬಳಗ ಇಲ್ಲಿ ಒಳಗ ಬಾಕಿದ್ ಮಕ್ಕೊಂಡೈತಿ. ಇಲ್ಲಿ ಶಾಲೆ ಒಳಗೆ ಈ ರೀತಿ ಐತಿ ನೋಡ್ರಿ, ಹೆಂಗೆಲ್ಲ ಇರ್ತೈತಿ. ಇನ್ನ ಊಟ ಮಾಡಿ ಮಕ್ಕೋಬೇಕು. ಇಲ್ಲೇ ಇವತ್ತು ನೈಟ್ ಸ್ಟೇ. ಕೊಟ್ಟಲಿಯಿಂದ ಒಂದ್ 2-3 ಕಿಲೋಮೀಟರ್ ಮುಂದೆ ಐತಿದ ಇಲ್ಲಿ. ಇನ್ನ ಟೋಟಲ್ ಗುಡ್ಡಾಪುರ ಉಳಿದಿದ್ದ 23 ಕಿಲೋಮೀಟರ್ ಗುಡ್ಡಾಪುರ ಉಳಿದಿದ್ದ. ನಾಳೆ ಮುಂಜಾನೆ 5 ಗಂಟೆಗೆ ಅದು ಸ್ಟಾರ್ಟ್ ಮಾಡಿತಂದ್ರ ಮಧ್ಯಾಹ್ನ ತನಕ ಹೋಗ್ಬೋದು. ನೋಡೋಣ ಯಾವ ರೀತಿ ಐತಿ. ನಾಳಿಂದ ನಾಳೆ ಡೇ 2 ಕಂಪ್ಲೀಟ್ ಆಗೈತಿ ಇವತ್ತ. ನಮ್ಮ ಟಾಸ್ಕ್ ಕಂಪ್ಲೀಟ್ ಆಯ್ತು ಡೇ 2ದ. ಟೋಟಲ್ ಇವತ್ತು ನಡೆದಿದ್ದು 37 kilometre.
A few moments later.
ಸೋರ್ಗಳು ಅಂದ್ರೆ ಹೊರಗೆ ತೋರ್ಸು, ಒಳಗೆ ತೋರ್ಸು.
ನೀವು ಪ್ರಜೆಗಳು ಅಲ್ಲಿ ಕುಳಿತುಕೊಳ್ಳಬೇಕು. ಪಾಪ ಅಮಾಯಕ ಹುಡುಗ.
ಈಗ ಬೈದ ನಾಟಕ ರಾತ್ರಿ ಗಪ್ಪತ್ತ.
ದೋನ್ ಗೆದ್ದು ಕುಂತ.
ಏ ಶಿವ, ಮದಿನ ಕಡ್ಸೆ ಭಾಳ ಕಾಕ ಬಾರ್ಸ್ಕಿಂತ ಬೆಂಕಿ ಎಲ್ಲರೂ ನಕ್ಕಿರ.
ಹೆಂಗ್ ಬರ್ಸಿದ್ನ ಈಕೆ?
ಹೆಂಗ?
ಇವ್ರು ಎರಡು ಮಂದಿ.
ನಿಮ್ಮ ಆಯ್ ಹಾಡನ್ಕ, ನಿಮ್ಮ ಆಯ್ ಹಾಡನ್ಕ,
ಇಬ್ರು ಮಂದಿ ಕೂಡಿ ಒಟ್ಟ.
ಏ ಯಾವ್ದು ಹಾಡ ಅನ್ಕೊಂಡ್ ನಂದು.
ನಿಮ್ಮ ಆಯ್ ಹಾಡನ್ಕ.
ಮಂದೆಲ್ಲ ನೋಡಕತ್ತಾರ.
ದಾನಮ್ಮ.
ಬಂಗಾರ ಸಿರಿ.
ರೆಡಿ ಅನ್ಕ.
ಮೈಸೂರು.
ದಾನಮ್ಮ ನಮ್ಮ ಇಕ್ಯಾ ಬಾರಮ್ಮ.
ಆ ಆ
ಭಾಳ
ತೆಂಗೆ ತೆಂಗೆ.
ಯಾನ್ ಬೇಡ ಬಿಡು.
ನಾ ಕೊಡೋದಿಲ್ಲ ನನ್ನ ಕಡೆ.
ಗಂಡೆ ಹಚ್ಚ.
ತೆಂಗೆ ತೆಂಗೆ.
ಹಾ ಹಾ ಹಾ.
ಏ ಇವಕ್ಕೆ ತೆಗಿತಾರ್ಗೆ ತೆಗಿ ನಾಟಕ.
ಆಯಿ ಕೆಮ್ಮ ಹಾಕಿದ್ದೆ. ಇಟ್ಟ ಒಂದು ಗುಚ್ಚು.
ಈಕೆ ನೀನು ನಡಕ್ ನಿಂದ್ರಲ್ಲಿ ನೀನು ಮಾಡು.
ಏ ಶಿವ, ಏ
ಏ ಬಾಯ್ ಬಾಯ್ ಸುಮ್ಮನೆ.
ಏ ತಗೋ ತಿಂತ ನಾವು ಬಿ
ಟಮಾಟಿಗೆ ತಿರ್ಕೋತ್ ಮಾಡಿನಿ. ಯಾನತ್ತ ಯಾನ?
ನಾ ಗುದ್ದಿ ಹೊಡಿಲಿ, ನಾ ಗುದ್ದಿ ಹೊಡಿಲಿ, ನಾ ಗುದ್ದಿ ಹೊಡಿಲಿ.
ಯಾರೈತ?
ಶಿವ ಶಿವ ಶಿವ
ಇಕ್ಕೆ
ಶಂಭುಲಿಂಗ.
ಇಕ್ಕೆ.
ವಿವೇಕ.
ತಂಗಲ್ ರೊಟ್ಟಿ ತೆಂಗೆ ತೆಂಗೆ ತೆಂಗೆ.
ಅಯ್ಯ ಸುಶೀಲ ಮಾಡ್ಕೊಳ್ಳ ತಿನ್ನಿಕೇನ. ನಿನ್ನ ಹೆಸರಲ್ಲೇ ಸುಶೀಲ ಮಾಡ್ಕೊಳ್ಳ. ಸುಶೀಲ ಅಂದ್ರೆ ನೀ ಅಲ್ಲ, ಚುನ್ಮರಿ.
<laughs>
ಸಾವ್ಕಾಶ.